ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಮೋದಿ ವಿದೇಶಕ್ಕೆ ಹೋಗ್ತಾರೆ, ಅದು ಬರೀ ಮೋಜು ಮಸ್ತಿಗೆ ಅಂತ ಹೇಳೋರು ಈ ವಿಷಯವನ್ನ ಕೇಳಲೇಬೇಕು. ಮೊನ್ನೆಯಷ್ಟೇ ನಡೆದ ಇಸ್ರೇಲ್ ಮತ್ತು ಇರಾನ್ ನಡುವಿನ ಹನ್ನೆರಡು ದಿನಗಳ ಯುದ್ಧವು ಈ ವರ್ಷದ ಅತಿ ದೊಡ್ಡ ಖರ್ಚಿನಿಂದ ಕೂಡಿರುವಂತಹ ಯುದ್ಧವಾಗಿತ್ತು. ಇಬ್ಬರೂ ಕೂಡ ಭಾರತದ ಪರಮಾತ್ಮ ರಾಷ್ಟ್ರಗಳೇ. ಇಬ್ಬರಲ್ಲೂ ಕೂಡ ಅದೇ ರೋಷ, ಅದೇ ಆವೇಶ. ಇಸ್ರೇಲ್ ಇರಾನ್ ಮೇಲೆ ಆಕ್ರಮಣ ಮಾಡೋಕ್ಕಿಂತ ಮುಂಚೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕಾಲ್ ಮಾಡಿದ್ರು. ಯುದ್ಧದ ಭೀಕರತೆಯ ಆ ಸಂದರ್ಭದಲ್ಲಿ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಭಾರತದ ಪ್ರಧಾನಿಗೆ ಕಾಲ್ ಮಾಡಿ ಏನ್ ಮಾತಾಡಿದ್ರು ಅನ್ನೋದೇ ಕುತೂಹಲವಾಗಿತ್ತು. ಇದೇ ನೋಡಿ ಭಾರತದ ಡಿಪ್ಲೊಮೆಸಿ, ವಿದೇಶಾಂಗ ನೀತಿಯಲ್ಲಿನ ಮಹತ್ವದ ಬೆಳವಣಿಗೆ. ಇಷ್ಟು ವರ್ಷ ಭಾರತ ಸಂಪಾದನೆ ಮಾಡಿದ್ದು ಇದನ್ನೇ ಅಲ್ವಾ? ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಜೊತೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಇರಾನ್ ಮೇಲಿನ ಯುದ್ಧ ಪೂರ್ವದಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ರಂತೆ. ಮೊದಲನೇದಾಗಿ ಯುದ್ಧದ ಹಾಗೂ ಪರಿಣಾಮ ಹಾಗೂ ನಾಗರಿಕರ ಬಗ್ಗೆ ತೀವ್ರ ಕಳವಳ ವ್ಯಕ್ತಪಡಿಸಿದ್ದ ನರೇಂದ್ರ ಮೋದಿಯವರು ಒಂದಷ್ಟು ಸಲಹೆಗಳನ್ನ ಕೊಟ್ಟಿದ್ರು ಬೆಂಜಮಿನ್ ನೆತನ್ಯಾಹು ಅವರಿಗೆ. ಯಾಕಂದ್ರೆ ಭಾರತವು ಇರಾನ್ನಲ್ಲಿ ಸುಮಾರು ಐನೂರ ಐವತ್ತು ಮಿಲಿಯನ್ ಡಾಲರ್ಗೂ ಮೀರಿದ ಹೂಡಿಕೆಯನ್ನ ಮಾಡಿದೆ. ಇದರಲ್ಲಿ ಟರ್ಮಿನಲ್ ಕಾರ್ಯಾಚರಣೆ, ಚಾಬಹಾರ್ ಬಂದರಿನ ಅಭಿವೃದ್ಧಿ, ರೈಲ್ವೆ ಯೋಜನೆಗಳು ಹಾಗೂ ಇನ್ನಿತರ ಅಭಿವೃದ್ಧಿ ಕಾರ್ಯಗಳನ್ನು ಭಾರತವು ಇರಾನ್ನಲ್ಲಿ ಕೈಗೊಂಡಿದೆ. ವಿಶೇಷವಾಗಿ ಚಾಬಹಾರ್ ಬಂದರ್ನ ಅಭಿವೃದ್ಧಿಗಾಗಿ ಭಾರತವು ಒಪ್ಪಂದವನ್ನು ಮಾಡಿಕೊಂಡಿದೆ. ಇದರಂತೆ ಹದಿನಾಲ್ಕು ವರ್ಷಗಳ ಕಾಲ ಇರಾನ್ನ ಚಾಬಹಾರ್ ಪೋರ್ಟನ್ನು ಭಾರತ ನಿರ್ವಹಣೆಯನ್ನ ಮಾಡಲಿದೆ. ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಕರೆ ಮಾಡಿ ಇರಾನ್ ಮೇಲೆ ಇಸ್ರೇಲ್ ಆಪರೇಷನ್ ರೈಸಿಂಗ್ ಲಯನ್ ಪ್ರಾರಂಭಿಸಿದಾಗ ಉಂಟಾಗುತ್ತಿರುವ ಪರಿಸ್ಥಿತಿಯ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ರು. ಪ್ರಧಾನಿ ನರೇಂದ್ರ ಮೋದಿ ಬೆಂಜಮಿನ್ ನೆತನ್ಯಾಹು ಅವರಿಗೆ ಸಾಕಷ್ಟು ಸಲಹೆಗಳನ್ನು ಕೊಟ್ಟಿದ್ರು. ಸಾಧ್ಯವಾದರೆ ಯುದ್ಧವನ್ನು ನಿಲ್ಲಿಸಿ ಶಾಂತಿ ಸ್ಥಾಪನೆಗೆ ಮುಂದಾಗುವಂತೆ ಸಲಹೆ ಕೊಟ್ಟಿದ್ರು. ಇರಾನ್ನಲ್ಲಿ ನಿಮ್ಮ ಯುದ್ಧದ ಸಮಯದಲ್ಲಿ ಭಾರತೀಯ ನಾಗರಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವರೆಲ್ಲರನ್ನ ಭಾರತಕ್ಕೆ ವಾಪಸ್ ಕರೆತರುವ ಕೆಲಸಕ್ಕೆ ಯಾವುದೇ ಅಡ್ಡಿಯನ್ನ ಮಾಡಬಾರ್ದು, ಇರಾನ್ನಲ್ಲಿ ನಮ್ಮ ಹೂಡಿಕೆ ಇರುವ ಪ್ರದೇಶಗಳಲ್ಲಿ ಯಾವುದೇ ಹಾನಿಯನ್ನ ಮಾಡಲೇಬಾರ್ದು ಅಂತ ಕಟ್ಟಪ್ಪಣೆ ಮಾಡಿದ್ರು ಪ್ರಧಾನಿ ನರೇಂದ್ರ ಮೋದಿ. ಅದರಂತೆ ಚಾಬಹಾರ್ ಪೋರ್ಟ್ನಲ್ಲಿ ಒಂದು ಕಡ್ಡಿ ಕೂಡ ಅಲ್ಲಾಡದಂತೆ ನೋಡಿಕೊಂಡಿತ್ತು ಭಾರತ. ಆಪರೇಷನ್ ಸಿಂಧು ಕಾರ್ಯಾಚರಣೆಯಲ್ಲಿ ನಾಲ್ಕು ಸಾವಿರದ ನಾನ್ನೂರಕ್ಕೂ ಹೆಚ್ಚು ಭಾರತೀಯ ನಾಗರಿಕರನ್ನ ಇಸ್ರೇಲ್ ಮತ್ತು ಇರಾನ್ನಿಂದ ಭಾರತ ತಮ್ಮ ನಾಗರಿಕರನ್ನ ವಾಪಸ್ ಕರೆಸಿಕೊಂಡಿತ್ತು. ಈ ಕರೆತಂದ ನಾಗರಿಕರಲ್ಲಿ ಒಂಬತ್ತು ನೇಪಾಳಿಗಳು ಹಾಗೂ ನಾಲ್ಕು ಶ್ರೀಲಂಕನ್ಸ್ಗಳಾಗಿದ್ದರು. ಭಾರತದ ಈ ನಡೆಯನ್ನು ಶ್ಲಾಘಿಸಿದ್ದ ನೇಪಾಳ ಮತ್ತು ಶ್ರೀಲಂಕನ್ ಸರ್ಕಾರ ಭಾರತಕ್ಕೆ ಅಭಿನಂದನೆಯನ್ನ ಸಲ್ಲಿಸಿತ್ತು. ಈ ಇರಾನ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಭಾರತವು ತಟಸ್ಥ ನೀತಿಯನ್ನ ಅನುಸರಿಸಿತ್ತು. ಯಾಕಂದ್ರೆ ಇರಾನ್ ಕೂಡ ಭಾರತಕ್ಕೆ ಅತ್ಯಾತ್ಮ. ಹಾಗೆ ಹಾಗೆ ಇಸ್ರೇಲ್ನ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಕೂಡ ಭಾರತದ ನರೇಂದ್ರ ಮೋದಿಗೆ ಪರಮಾತ್ಮ ಸ್ನೇಹಿತ. ಇವರಿಬ್ಬರ ನಡುವಿನ ಯುದ್ಧದಲ್ಲಿ ತಟಸ್ಥವಾಗಿದ್ದ ಭಾರತ ಅಮೆರಿಕ ಯಾವಾಗ ಅಧಿಕೃತವಾಗಿ ಇರಾನ್ ಮೇಲೆ ದಾಳಿ ನಡೆಸ್ತೋ ಭಾರತ ಇರಾನ್ ಪರ ವಾಲೋಕೆ ಶುರುವಾಯಿತು. ಯಾಕಂದ್ರೆ ವ್ಯಾಪಾರದ ದೃಷ್ಟಿಯಿಂದ ಇಸ್ರೇಲ್ ಮತ್ತು ಇರಾನ್ನ ಕಂಪೇರ್ ಮಾಡಿದ್ರೆ ನಮಗೆ ತುಂಬಾ ಲಾಭ ಇರೋದು ಇರಾನ್ನಿಂದಲೇ. ಮಧ್ಯಪ್ರಾಚ್ಯ ರಾಷ್ಟ್ರಗಳ ಮೂಲಕ ಯುರೋಪ್ ತಲುಪಬೇಕಾದ್ರೆ ನಮಗೆ ಬೇಕಾಗಿರೋದು ಇರಾನ್ನ ಸಹಾಯ. ಅದರಲ್ಲೂ ವಿಶೇಷವಾಗಿ ತೈಲ ಆಮದನ್ನು ನಾವು ಇರಾನ್ನಿಂದ ಹೆಚ್ಚಾಗಿ ತರಿಸ್ಕೊಳ್ತಿರೋದ್ರಿಂದ ಭವಿಷ್ಯದಲ್ಲಿ ಇರಾನ್ ನಮಗೆ ತುಂಬಾನೇ ಮುಖ್ಯವಾದಂತಹ ರಾಷ್ಟ್ರ. ಈಗಾಗಲೇ ಹದಿನಾಲ್ಕು ವರ್ಷಗಳಿಗೆ ಸಂಬಂಧಿಸಿದಂತೆ ಮಾಡಿಕೊಂಡಿರುವ ಚಾಬಹಾರ್ ಪೋರ್ಟ್ ಒಪ್ಪಂದವನ್ನು ಉಳಿಸಿಕೊಂಡು ಹೋಗುವುದು ಭಾರತಕ್ಕೆ ಅನಿವಾರ್ಯವಾಗಿದೆ. ಹಾಗಾಗಿ ನಾವು ನೂರಕ್ಕೆ ನೂರರಷ್ಟು ಇಸ್ರೇಲ್ ಪರ ನಿಲ್ಲುವುದಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಅರಿತಿದ್ದಂತಹ ವಿದೇಶಾಂಗ ಕಾರ್ಯಾಲಯ ಹಾಗೂ ಭಾರತದ ಪ್ರಧಾನಮಂತ್ರಿಗಳು ಅಳೆದು ತೂಗಿ ಇಸ್ರೇಲ್ ಪರವೂ ಇದ್ದಂತೆ ಹಾಗೂ ಇರಾನ್ ಪರವೂ ಇದ್ದಂತೆ ಸ್ಮಾರ್ಟ್ ಗೇಮ್ ಆಡಿದ್ರು ಇವರಿಬ್ಬರು. ಈಗ ಇದೇ ನೀತಿಯನ್ನು ಅನುಸರಿಸಿರುವ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಇರಾನ್ ಮೇಲೆ ಸಾಕಷ್ಟು ಡ್ಯಾಮೇಜ್ ಮಾಡಿ ಈಗ ಮೂವತ್ತು ಬಿಲಿಯನ್ ಡಾಲರ್ ಹಣವನ್ನ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದನ್ನೇ ಅಲ್ವಾ ಹೇಳೋದು, ಮಗುವನ್ನ ಚಿವುಟೋದು ಹಾಗೂ ತೊಟ್ಲನ್ನ ತೂಗೋದು ಅಂತ. ಸದ್ಯಕ್ಕಂತೂ ಅಮೆರಿಕದ ಬಗ್ಗೆ ಹಾಗೂ ವಿಶೇಷವಾಗಿ ಡೊನಾಲ್ಡ್ ಟ್ರಂಪ್ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಲು ಭಾರತ ಸಿದ್ಧವಿಲ್ಲ. ಗಳಿಗೆಗೊಂದು ಗಂಟೆಗೊಂದು ಮಾತನಾಡುವ ಡೊನಾಲ್ಡ್ ಟ್ರಂಪ್ ತಾವು ತೆಗೆದುಕೊಳ್ಳುವ ರಾಜಕೀಯ ನಿಲುವಿನಲ್ಲಿ ಯಾವುದೇ ಬದ್ಧತೆ ಹಾಗೂ ದೃಢ ಸಂಕಲ್ಪವೂ ಕೂಡ ಇರೋದಿಲ್ಲ. ಜಗತ್ತು ಮತ್ತು ಹಲವು ರಾಷ್ಟ್ರಗಳು, ಹಲವು ರಾಷ್ಟ್ರದ ನಾಯಕರು ಡೊನಾಲ್ಡ್ ಟ್ರಂಪ್ ಮಾತನ್ನ ಅಷ್ಟಕ್ಕಷ್ಟೇ ಅಂತಿದ್ದಾರೆ. ನಿಧಾನವಾಗಿ ಡೊನಾಲ್ಡ್ ಟ್ರಂಪ್ ಮಾತನ್ನ ನೆಗ್ಲೆಕ್ಟ್ ಮಾಡೋಕೆ ಶುರು ಮಾಡಿದ್ದಾರೆ. ಇಸ್ರೇಲ್ ಹಾಗೂ ಇರಾನ್ ನಡುವಿನ ಯುದ್ಧದಲ್ಲಿ ಯಾವುದೇ ಭಾರತೀಯ ನಾಗರಿಕರಿಗೆ ಹಾಗೂ ಭಾರತಕ್ಕೆ ಸಂಬಂಧಿಸಿದ ಯಾವುದೇ ಆಸ್ತಿ ಪಾಸ್ತಿಗಳಿಗೆ ನಷ್ಟವಾಗಿಲ್ಲ ಅನ್ನೋದೇ ವಿಶೇಷ. ಇದೇ ಅಲ್ವಾ ಭಾರತದ ವಿದೇಶಾಂಗ ನೀತಿಯ ಸಂಕಲ್ಪ. ಸೂಟು ಬೂಟು ಹಾಕೊಂಡು ಮೋದಿ ವಿದೇಶಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳುವ ಟೀಕೆಗಳು ಇದ್ದದ್ದೇ. ಆದರೆ ಇಂತಹ ಸಮಯದಲ್ಲಿ ಭಾರತ ಯಾವ ನಿರ್ಧಾರವನ್ನು ಕೈಗೊಳ್ತು ಅನ್ನೋದೇ ತುಂಬಾ ಮುಖ್ಯ. ಇನ್ನು ಭಾರತದ ವಿದೇಶಾಂಗ ನೀತಿಯ ಮಹತ್ವದ ಬದಲಾವಣೆಯಲ್ಲಿ ವಿದೇಶಾಂಗ ಸಚಿವ ಜೈಶಂಕರ್ ಅವರ ಪಾತ್ರ ತುಂಬಾನೇ ದೊಡ್ಡದಾಗಿದೆ. ಭಾರತದ ಪ್ರಧಾನಿ ಮೋದಿಯವರಿಗೆ ಪ್ರತಿ ವಿಷಯದಲ್ಲೂ ಸಲಹೆ ಸೂಚನೆಯನ್ನು ಕೊಡ್ತಾ ಇರುವ ಜೈಶಂಕರ್ ಅವರು ಭಾರತದ ಹಿತಾಸಕ್ತಿಗೆ ಯಾವುದೇ ಧಕ್ಕೆಯಾಗದಂತೆ ನೋಡಿಕೊಳ್ತಿದ್ದಾರೆ.